ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಫಸ್ಟು ಒಂದ್ಸಾರಿ ನಿಮ್ಮ ಹತ್ರ ನಿಮ್ಮ ಅಭಿಪ್ರಾಯನ ಒಂದು ಅರ್ಧ ಗಂಟೆ ಟ್ಯಾಕಲ್ ಮಾಡಿ, ಆಮೇಲೆ ಬಾಕಿದನ್ನ ಒಂದೊಂದೇ ಒಂದೊಂದೇ ನಾವು ಏನ್ ಮಾಡ್ಬೇಕು ಅಂತ ಒಂದು ಶುರು ಮಾಡೋಣ ಅನ್ನೋ ದೃಷ್ಟಿಯಿಂದ ನನ್ನ ಆಫೀಸು ಅದು ಮಾಡಿದ್ದೇನೆ ಅಂತ ಇತ್ತು. ಅದಕ್ಕೇನೇನೋ ಕೆಲವೆಲ್ಲ ಆಗಿದೆ, ನಾನು ಇವಾಗ ಚರ್ಚೆ ಮಾಡಕ್ ತಯಾರಾಗಿಲ್ಲ. ಯಾರ ಹತ್ರ ಮಾತಾಡಬೇಕು ಮಾತಾಡ್ತೀನಿ. ಅದಾದ್ಮೇಲೆ ಅದ್ರ ಬಗ್ಗೆ ನನಗೂ ನಲವತ್ತೈದು ವರ್ಷ ಮಣ್ಣೊತ್ತಿದ್ದೀನಿ ಮಣ್ಣೊತ್ತಿದ್ದೀನಿ ಹದಿನಾರು ವರ್ಷ ಮಂತ್ರಿ ಆಗಿದ್ದೀನಿ, ಏಳು ಬಾರಿ ಐದು ಬಾರಿ ಮಂತ್ರಿ ಎಂ ಎಲ್ ಎ ಆಗಿದ್ದೀನಿ, ಎರಡು ಬಾರಿ ಎಂ ಎಲ್ ಸಿ ಆಗಿದ್ದೀನಿ, ಎರಡು ಬಾರಿ ಬೆಂಗಳೂರು ಸಿಟಿ ಕಾರ್ಪೊರೇಟರ್ ಆಗಿದ್ದೀನಿ. ಅನಾವಶ್ಯಕವಾಗಿ ನಾನು ಇನ್ನೊಬ್ಬರು ಟೀಕೆ ಮಾಡೋದು. ಮತ್ತೆ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆ ಜೊತೆಲೆ ನಾವೆಲ್ಲ ಹೋಗ್ಬೇಕಾಯ್ತು. ಅದಕ್ಕೆ ಅದು ಏನೇನೇ ಕೆಲವೆಲ್ಲ ಇದೆ, ಅದು ಆಮೇಲೆ ನೋಡೋಣ, ಏನಾಗ್ತದೆ ಮಾತಾಡ್ತೀನಿ. ನಾನು ನಿಮಗೆ ಯಾರಾದ್ರೂ ಒಂದು ಇಬ್ಬರು ಮೂರು ಜನ ಬುದ್ಧಿವಂತರು ನಿಮ್ಮಲ್ಲಿ ನಿಮ್ಮಂಥವ್ರು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಇವ್ರು ಹೇಳಿದ್ರು ಸೀನಿಯರ್ ಸಿಟಿಸನ್. ನಾನು ಈಗಾಗಲೇ ಅದು ಚರ್ಚೆ ಮಾಡಿದ್ದೀನಿ. ಅದನ್ನ ಇಡೀ ರಾಷ್ಟ್ರದಲ್ಲಿ ಕೋವಿಡ್ ಆದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ಇದಾಗಿದೆ. ಮತ್ತೆ ನಮ್ಮ ರೈಲ್ವೆ ಇಲಾಖೆಯಲ್ಲಿ ಹನ್ನೆರಡು ಲಕ್ಷ ರೆಗ್ಯುಲರ್ ಎಂಪ್ಲಾಯೀಸ್, ಹದಿನೈದು ಲಕ್ಷ ಪೆನ್ಷನರ್ಸ್, ಪೆನ್ಷನರ್ಸ್ ಹದಿನೈದು ಲಕ್ಷ ಇದೆ. ಮತ್ತೆ ಬೆಂಗಳೂರಿಂದ ನಿಮ್ಮ ರಾಮದುರ್ಗ, ರಾಯದುರ್ಗ ಮತ್ತೆ ತುಮಕೂರು ಒಂದು ಹಂತಕ್ಕೆ ತಂದಿದ್ವಿ.
ರಾಯದುರ್ಗ.
ಈ ಸಾರಿ ಎರಡಕ್ಕೂ ಸುಮಾರು ಆರ್ನೂರು ಕೋಟಿ ರೂಪಾಯಿನ ಅದು chitradurga, tumakuru, chitradurga, davanagere ಎರಡು ಸೇರಿ ಆರ್ನೂರು ಕೋಟಿ ರೂಪಾಯಿ ಈ ವರ್ಷ ಖರ್ಚು ಮಾಡೋದಕ್ಕೂ ಕೂಡ ವ್ಯವಸ್ಥೆ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅದನ್ನ ಪೂರ್ತಿ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಡಿಸೆಂಬರ್ ಒಳಗಡೆ ಸಾರ್ವಜನಿಕ ಸಮರ್ಪಣೆ ಮಾಡಬೇಕು ಅಂತ ಮಾಡಿದ್ದೀವಿ. ನಮ್ಗೆ ಲ್ಯಾಂಡು ಡಿ ಸಿ ಅವರು ತುಂಬಾ ಕೋಆಪರೇಟ್ ಮಾಡಿ ಸುಮಾರು ಲ್ಯಾಂಡ್ ಅನ್ನು ಕೊಡ್ತಿದ್ದಾರೆ. ಇನ್ನೂ ಒಂದಷ್ಟು ನಮಗೆ ರಾಯದುರ್ಗ, ಕೊರಟಗೆರೆ ಮತ್ತೆ ಮಧುಗಿರಿ ನಿಮ್ಮ ಭಾಗದಲ್ಲಿ ಬಿಟ್ರೆ ಬಾಕಿ ಎಲ್ಲವೂ ಕೂಡ ಒಂದು ಹಂತಕ್ಕೆ ಬಂದಿದೆ. ಊರುಕೆರೆ ಇದೆ, ಒಂದು ಇನ್ನೊಂದು ಎಪ್ಪತ್ತೆಂಬತ್ತು ಎಕರೆ, ಎಪ್ಪತ್ತು ಎಕರೆನೂ ಅರವತ್ತೈದು ಎಕರೆ ಇದೆ. ಅರವತ್ತೈದು ಎಕರೆ ಬಂದ್ರೆ ಈಗಾಗಲೇ ನೈಂಟಿ ಪರ್ಸೆಂಟ್ ಆಗಿರೋ ಎಲ್ಲವೂ ಕೂಡ ಟೆಂಡರ್ನ ಕಾಲ್ ಮಾಡಿಸಿದ್ದೀನಿ. ಮತ್ತೆ tumakuru, chitradurga, davanagere, ಚಿತ್ರ davanagere ಅವರು ಹದಿನೈದು ಎಕರೆ ಬಿಟ್ಟರೆ ಬಾಕಿ ಎಲ್ಲ ಹ್ಯಾಂಡ್ ಓವರ್ ಮಾಡ್ತಾರೆ. ಡಿವಿಷನಲ್ ಕಮಿಷನರೇ ಸ್ವತಃ ಆಸಕ್ತಿ ವಹಿಸಿ ಎಲ್ಲರ ಹತ್ರನೂ ಕೂಡ ಹತ್ತು ಸಾರಿ ಇಪ್ಪತ್ತು ಸಾರಿ ಮಾತನಾಡಿ ಆಗಿದೆ. chitradurga ದ ಒಂದು ಸ್ವಲ್ಪ ನಮಗೆ ಮುನ್ನೂರ ಎಪ್ಪತ್ತೊಂದು ಎಕರೆ ಅಡಲ್ಟ್ಸ್ ಆಗಿತ್ತು, ಅದಕ್ಕೂ ಕೂಡ ಏನೆಲ್ಲ ಮಾಡಿ ಅದು ಕೂಡ ಎರಡು ಒಟ್ಟಿಗೆ ಒಂದೇ ಸಾರಿ ಓಪನ್ ಮಾಡಬೇಕು ದಾರಿ ಮಾಡಿದ್ದೀವಿ. ಇವೆರಡಕ್ಕೂ ಎಲೆಕ್ಟ್ರಿಫಿಕೇಶನ್ಗೆ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಈಗಾಗಲೇ ಜೀವನ ಕೂಡ ಕಳಿಸಿದ್ದೀನಿ. ನಾನು ಇವಾಗ ಕೊಡ್ತೀನಿ, ಬೇಕಾದ್ರೆ ಕಾಪಿ ಕಳಿಸ್ಕೊಡ್ತೀನಿ.
ಅದಲ್ದಿರ ಇವತ್ತು ಇಡೀ ದೇಶದಲ್ಲಿ ವಸಂತ ನರಸಾಪುರ, ನಮ್ಮ ಏನಾದ್ರು ದಾಬಸ್ಪೇಟೆ, ಶಿರಾ, ಈ ಮೂರು ಕೈಗಾರಿಕಾ ಪ್ರದೇಶಗಳು ಸೌತ್ ಏಷ್ಯಾದಲ್ಲೇ, ಸೌತ್ ಈಸ್ಟ್ ಏಷ್ಯಾದಲ್ಲೇ ನಂಬರ್ ಒನ್ ಆಗ್ತಾ ಇದೆ. ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅನ್ನೋ ದೃಷ್ಟಿಯಿಂದಾನೆ ನಾವು ಏರ್ಪೋರ್ಟ್ ಅನ್ನ ತರಬೇಕು ಅಂತ ಅಂದ್ಬಿಟ್ಟು ಹಿಂದೆ ತೀರ್ಮಾನ ಆಗಿದ್ದು, ಅದಕ್ಕೇನೇನು ಬೇಕು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇವಾಗ ಇದಕ್ಕಿದ್ದಾಗನೇ ತಮಿಳುನಾಡಿನವರು ನಾವು ಹೊಸೂರಿನಲ್ಲಿ ಏರ್ಪೋರ್ಟ್ ಅನ್ನ ಮಾಡ್ತೀವಂತ ಅಂದ್ಬಿಟ್ಟು ಚಾಲನೆ ಕೊಟ್ಟಿದ್ದಾರೆ. ಮತ್ತೆ ಡಿಫೆನ್ಸ್ ಮೋಸ್ಟ್ಲಿ ಈ ಸೆಷನ್ ನಮ್ದು ಶುರು ಆದಾಗ ಮಧ್ಯದಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಜೊತೆಲಿ ಮಾತನಾಡಿ ಏನು ಹೆಲಿಕಾಪ್ಟರ್ ಡಿವಿಷನ್ ಬಂದಿದೆ, ಬಾಕಿ ಬಾಕಿ ಜನ ಏನೇನು ಮಾಡ್ತೀವಿ ಅದರಲ್ಲೂ ಕೂಡ ಒಂದಷ್ಟು ಸಹಾಯತೆ ಕೊಡ್ತಕ್ಕಂಥದ್ದು ಮಾಡಿದ್ವಿ. ಮತ್ತೆ ಬಸವರಾಜಣ್ಣ ಅವರು ಎಂ ಪಿ ಆಗಿದ್ದಾಗ ರಿಂಗ್ ರೋಡ್ ಮಾಡೋದಕ್ಕೋಸ್ಕರವಾಗಿ ಏನು ವಸಂತ ನರಸಾಪುರ ಇದೆಲ್ಲ ಇದಾಗಿತ್ತು, ಅದು ಒಂದು ಹಂತಕ್ಕೆ ಬಂದಿತ್ತು. ಕೆಲವರು ಏನೆಲ್ಲ ಮಾಡಿ ಅದು ಸ್ವಲ್ಪ ಎಡವಟ್ಟಾಗಿದೆ. ಆ ಎಡವಟ್ಟನ್ನ ಬಗೆಹರಿಸೋದಕ್ಕೆ ನಾವು ಎರಡು ಬಾರಿ ಬಿಜೆಪಿ ಮಾತಾಡಿದ್ದೀವಿ. ಸ್ವಲ್ಪ ಸೂಕ್ಷ್ಮವಾಗಿರೋ ವಿಚಾರ ಆಗಿರೋದ್ರಿಂದ ಬುದ್ಧಿವಂತಿಕೆಯಿಂದ ಹೋಗ್ಬೇಕಾಗಿದೆ. ಶಿವಮೊಗ್ಗಕ್ಕೆ ಮೊದಲನೇ ರೈಲನ್ನ ಇನ್ನೊಂದು ಎರಡು ನೆನ್ನೆ ದಿನ ತಾನೇ ಶಿವ ಮಾಡಿಸಿದ್ದೀವಿ. ಒಂದು ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಈ ತರ ತಡ ನಿಲ್ಸೋದು, ಕೆಲವು ಕಡೆ ನಿಲ್ಸ್ತಾ ಹೋಗೋದು ಎಲ್ಲವೂ ಕೂಡ ಆಗ್ತಾ ಇತ್ತು. ನಾನು ವಂದೇ ಭಾರತ್ ರೈಲನ್ನ ಇಲ್ಲಿ ನಿಲ್ಸ್ತಕ್ಕಂಥದ್ದು ಕೂಡ ಪ್ರಾರ್ಥನೆ ಮಾಡಬೇಕು ಅನ್ನುವ ಮನವಿಯನ್ನ ಮಾಡೋದಕ್ಕೆ ಪ್ರಧಾನಿಗಳಿಗೆ ಇದು ಮಾಡ್ತಾ ಇದ್ದೀವಿ. ನಮ್ಮ ಆಸೆ ಇದೆ, ನನ್ನ ಕಾಲದಲ್ಲೂ ಕೂಡ ಇನ್ನೊಂದಷ್ಟು ಇದಾಗಬೇಕು ಅಂತ. ಡಬ್ಲಿಂಗ್ ಲೈನ್ ಏನಿದೆ ಅದಕ್ಕೆ ಒಂದು ಹೊಸ ವ್ಯವಸ್ಥೆ ತರ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸಬರ್ಬನ್ನು, ಬೆಂಗಳೂರಿನಲ್ಲಿ ವರ್ತುಲ ಮಾಡುವಾಗ ಸಬರ್ಬನ್ನ ಎಲ್ಲಿ ತಗೊಂಡೋಗಿ ನಿಲ್ಸಿದ್ದಾರೆ ಒಂದು ಹಂತಕ್ಕೆ ತಂದಿದ್ದೀನಿ. ಮುಂದಿನ ಹದಿನೈದು ದಿವಸದಲ್ಲಿ ಇಲ್ಲ ಒಂದು ತಿಂಗಳೇ ನಾನು ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ನಮ್ಮ ಇಲಾಖೆಯ ಮಂತ್ರಿಗಳನ್ನ ನಾನು ಕೂಡ ಬಂದು ಚರ್ಚೆ ಮಾಡಿ ಅದಕ್ಕೊಂದು ರೂಪ ಕೊಡುವಾಗ ತುಂಬ ಬೆಂಗಳೂರಿಗೆ ಏನೇನು ಕೆಲವು ಇಂಪಾರ್ಟೆಂಟ್ ಸವಲತ್ತುಗಳು ಬರ್ತಾವೋ ಅದೆಲ್ಲವನ್ನು ಕೂಡ ತುಮಕೂರಿಗೂ ಕೂಡ ತರ್ತಕ್ಕಂಥದ್ದು ನನ್ನ ಚಿಂತನೆ ಇದೆ. ನಾನು ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಚಿಂತನೆ ಇದೆ, ನನ್ನ ಅನುಭವನ ಇನ್ನೊಂದಷ್ಟು ಇಲ್ಲಿ ಅದನ್ನ ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಅದನ್ನ ಈ ಭಾಗದ ಜನರಿಗೆ ಕೊಡಬೇಕು ಕೊಡ್ತಕ್ಕಂಥದ್ದು ನಾವು ತಿಳ್ಕೊಂಡಿರೋ ಮಟ್ಟಕ್ಕೆ ಇಷ್ಟೆಲ್ಲ ಇಂಡಸ್ಟ್ರೀಸ್ ಬಂದ್ರು ತುಮಕೂರಿನಲ್ಲಿ ಬಂದು ವಾಸ ಮಾಡ್ತಕ್ಕಂಥ ತುಮಕೂರು ಬೆಳವಣಿಗೆಗೆ ಬೇಕಾಗಿರೋ ಪೂರಕವಾದ ಇನ್ನೂ ಕೂಡ ವ್ಯವಸ್ಥೆಗಳು ಆಗ್ಬೇಕಾಗಿದೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ ನಿಮ್ಮ ಅಭಿಪ್ರಾಯ ಏನಿದ್ರೆ ನನಗೆ ತೊಂದರೆ ಇಲ್ಲ, ಅದನ್ನು ಮಾಡ್ತೀವಿ. ದಯಮಾಡಿ ತಾವು ಏನಾದ್ರು ಇದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪೂರ್ವ ಬಜೆಟ್ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಾಗೆ, ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಾಗೆ ನೀವೇನಾದ್ರು ಇದ್ರೆ ಇನ್ನೊಂದು ದೊಡ್ಡ ಕೆಲಸನ ಕೈ ಹಾಕಿದ್ದೀನಿ. ಅದು ಡಿ ಪಿ ಆರ್ ಆಗೋ ತನಕ ಹೇಳೋದಿಲ್ಲ. ಹೇಳಿದ್ರೆ ಅದು ನಾನು ಹೋದಲ್ಲ, ಒಂದು ಹತ್ತಾರು ತಲೆಮಾರು ಉಳ್ಕೊಳ್ತಕ್ಕಂಥ. ಅದಕ್ಕೆ ನೆಲಮಂಗಲ ಮಾದಾವಾರದಿಂದ ಸಿರಾ ಗೇಟ್ವರೆಗೂ ನಲವತ್ತಾರು ಕಿಲೋಮೀಟರ್ ಈ ನಲವತ್ತಾರು ಕಿಲೋಮೀಟರ್ ನಾವು ಬರ್ಬೇಕಾದ್ರೆ ಕನಿಷ್ಠ ಒಂದೂವರೆ ಗಂಟೆ ಆಯ್ತದೆ. ಅಥವಾ ಬೇರೆ ರೂಪ ಕೊಡಬೇಕು ಅಂತ ಮಾಡಿ, ಮತ್ತೆ ಸ್ಯಾನಿಟೇಷನ್, ಅದರಿಂದ ನರೇಗಾ ಎಷ್ಟೆಷ್ಟು ಆಗ್ತಾ ಇದೆ, ಏನೇನು ಆಗ್ತಾ ಇದೆ, ಇವೆಲ್ಲವೂ ಕೂಡ ನಾಳೆ ಸೋಮವಾರ ಇಡೀ ದಿನ ನಾವು ಕರ್ನಾಟಕದ ರೈಲ್ವೆ ಇಲಾಖೆ ರಿವ್ಯೂ ಮಾಡ್ತಾ ಇದ್ದೀವಿ. ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿನ ಜಲಶಕ್ತಿ ಯೋಜನೆಯಲ್ಲಿ ಭದ್ರಾ ಏನು, ಮತ್ತೊಂದೇನು ಮತ್ತೊಂದೇನು ಎಲ್ಲವೂ ಕೂಡ ನಾವು ನಮ್ಮ ಕ್ಯಾಬಿನೆಟ್ ಮಂತ್ರಿಗಳು, ಇಬ್ರು ಎಂ ಒ ಎಸ್ಗಳು ಮತ್ತೆ ಸೀನಿಯರ್ ಆಫೀಸರ್ಸ್ಗಳು ಮೀಟಿಂಗ್ ಬರ್ತಿದ್ದಾರೆ, ಅದನ್ನು ಅಟೆಂಡ್ ಮಾಡ್ತೀವಿ. ಮಧ್ಯದಲ್ಲಿ ನನಗೆ ಪ್ರಧಾನಿಗಳು ಒಂದು ಸೂಚನೆ ಇದೆ, ಸೋಮವಾರದಿಂದ ಗುರುವಾರದವರೆಗೂ ನೀವು ದೆಹಲಿ ಕಚೇರಿಯಲ್ಲಿ ಕೂತ್ಕೋಬೇಕು, ನಿಮ್ಮ ಸರ್ಕಾರಿ ಕೆಲಸ ಮಾಡಬೇಕು. ಶುಕ್ರವಾರ ದಿನ ನಿಮ್ಮ ಇಲಾಖೆಯ ಎಲ್ಲೋ ಹೋಗ್ತಿರೋ ಟೂರು ಎಲ್ಲೊಂದು ಮಾಡ್ತಿರೋ ಅದು ನಿಮ್ಗೆ ಸೇರಿದ್ದು. ಶುಕ್ರವಾರ, ಶನಿವಾರ, ಭಾನುವಾರ ನೀವು ಸ್ವಂತದ್ ಮಾಡ್ತಿರೋ, ನಿಮ್ಮ ಕ್ಷೇತ್ರ ಮಾಡ್ತಿರೋ, ಇಲ್ಲ ಇಲಾಖೆ ಮಾಡ್ತಿರೋ ಅವೆಲ್ಲ ನೋಡ್ಬೇಕು. ಕನಿಷ್ಠ ಒಂದು ವರ್ಷ ನೀವು ನಿಮ್ಮ ಇಲಾಖೆಯ ಜವಾಬ್ದಾರಿಯನ್ನ ಕಾರ್ಯನಿರ್ವಹಣೆಯನ್ನು ಮಾಡುವಾಗ ನೀವೇ ಸ್ವತಃ ನಿಮ್ಮ ನಿಮ್ಮ ಇಲಾಖೆಯನ್ನ ನಿಭಾಯಿಸುವಷ್ಟು ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆಯೂ ಕೂಡ ನಾನು ನಮ್ಮದೇ ಆದಂಥ ದೃಷ್ಟಿಕೋನವನ್ನು ಆಯ್ತಾ ಇದ್ದೀನಿ. ನಾನು ನಿಮ್ಗೆ ವಿನಂತಿ ಮಾಡಕ್ಕೆ ಕರೆದಿದ್ದು ಇವತ್ತು ನಾನೇ ಸುಮ್ಮನೆ ಬೇಕು ಅಂತಾನೆ ಕರೆದೆ. ಯಾಕಂದ್ರೆ ಯಾರ ಕೋಪ ಜಾಸ್ತಿ ಇದೆ, ಇನ್ನೂ ಕೋಪ ಕಡಿಮೆ ಆಗಿದೆ, ಇವೆಲ್ಲವೂ ಕೂಡ ನನಗೂ ಗೊತ್ತಾಗ್ಬೇಕಲ್ವಾ. ನಾನು ಫಿಫ್ಟಿ ಪರ್ಸೆಂಟ್ ಕೊಡ್ತೀನಿ ನೀವು ಮಾಡಿ ಅಂತ ಹದಿನೇಳು ಕೋಟಿ ರೂಪಾಯಿ ಕೊಟ್ಬಿಟ್ಟು ಹಂಗೆ ಬಿದ್ದಿತ್ತು. ಎಲ್ಲೋದ್ರು ಕೂಡ ಸ್ವಲ್ಪ ಕೆಲಸ ಆಗಿದೆ ಆಗಿದೆ. ಎಲ್ಲವನ್ನು ಕೂಡ ಮಾಹಿತಿ ತಗೊಂಡು ಇಡೀ ರಾಷ್ಟ್ರದಲ್ಲಿ ಕರ್ನಾಟಕವನ್ನು ಸೇರಿಸಿಕೊಂಡು ಕಾರ್ಪೊರೇಷನ್ ಲಿಮಿಟ್ ಬಿಟ್ಟು ಬಾಕಿ ಎಲ್ಲವನ್ನು ಕೂಡ ಆರ್ ಒ ಪಿ ಆರ್ ಯು ಪಿನ ನಾವೇ ಮಾಡೋಣ ಅಂತ ತೀರ್ಮಾನ ಮಾಡಿ ನಿಮ್ಮಲ್ಲಿ ಏನಿದೆ ಇವತ್ತು ಮೂರ್ನಾಲ್ಕು ಬಂದಿದ್ದಾರೆ ಅಧಿಕಾರಿಗಳು. ಇನ್ನೊಂದು ಈ ವರ್ಷನೇ ಅದಕ್ಕೆ ಟೆಂಡರ್ ಕರೆಯೋದಕ್ಕೆ ಮರಿಯಪ್ಪನವರೇ ಇವತ್ತು ಫೈನಲ್ ಮಾಡ್ತಾ ಇದ್ದೀವಿ. ಇದಾದ್ಮೇಲೆ ರೈಲ್ವೆ ಇಲಾಖೆ ಹತ್ತು ವರ್ಷದಲ್ಲಿ ಹಿಂದಿನ ಮೂವತ್ತು ವರ್ಷದ ತಾಳ್ಮೆ ಮಾಡಿ ನಾನು ಮಾಹಿತಿಯನ್ನ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದನ್ನ ನಾನು ಡೆಲ್ಲಿಯಲ್ಲಿ ಬಿಡುಗಡೆ ಮಾಡ್ತೀನಿ. ಕರ್ನಾಟಕದಲ್ಲಿ ಬಿಡುಗಡೆ ಮಾಡಿ ತುಮಕೂರು ಬಿಡುಗಡೆ ಮಾಡ್ದ ಅಂತಾರೆ. ಹಾಗಾಗಿ ಒಂದು ಅಭಿವೃದ್ಧಿ ಆಗ್ಬೇಕಾಗಿದೆ. ಚುನಾವಣೆ ಮುಗಿದಿದೆ, ಇನ್ನೊಂದು ಚುನಾವಣೆ ಬರೋದು ತಿಂಗಳು ಅನ್ಬೇಕಾದ್ರೆ ರಾಜಕಾರಣ ಏನ್ ಬೇಕಾದ್ರೆ ಮಾಡೋಣ. ಅಲ್ಲಿವರೆಗೂ ಕೂಡ ನಾನು ರಾಜ್ಯ ಸರ್ಕಾರ ವಿನಂತಿ ಮಾಡಿದ್ದೀನಿ. ಮೊನ್ನೆ ಅವ್ರು ಬಂದಾಗ ಕೂಡ ಹೇಳಿದ್ದೀವಿ, ಭದ್ರಾದು ಐದು ಸಾವಿರ ಕೋಟಿ ರೂಪಾಯಿದು ಮುಖ್ಯಮಂತ್ರಿಗಳಿದ್ರು, ನಮ್ಮ ಫೈನಾನ್ಸ್ ಮಿನಿಸ್ಟರ್ ಸಹೋದರಿ ನಿರ್ಮಲಾ ಸೀತಾರಾಮನ್ ಅವರು ಯಾವ ರೀತಿ ಮಾತಾಡಿದ್ರು, ಅದು ಏನೇನ್ ಮಾಡಿದ್ರು, ತಾಂತ್ರಿಕವಾಗಿ ಏನು ಎಲ್ಲ ಎಲ್ಲವನ್ನೂ ಕೂಡ ಚರ್ಚೆ ಆಗಿದೆ. ಚರ್ಚೆ ಆದ್ಮೇಲೆ ಕೆಲವು ಹಡಲ್ಸ್ ಇರ್ತಾರೆ, ಬೇರೆ ಬೇರೆ ಪರ್ಮಿಷನ್ ಮತ್ತೊಂದು ಮತ್ತೊಂದು. ಅವ್ರು ಏನ್ ಮಾಡ್ತಾರೆ, ಪ್ರೆಸ್ ಕಾಯ್ತಾ ಇದ್ರು. ಅದನ್ನ ವಿನಂತಿ ಹೇಳಿದ್ವಿ, ಮನದಟ್ಟು ಮಾಡಿದ್ವಿ. ಇನ್ಮೇಲೆ ನಾವು ಅಧಿಕಾರಿಗಳು ಬರ್ತೀವಿ, ನಾವು ಬರ್ತೀವಿ, ಒಂದು ಕಾರ್ಡಿಯಲ್ ರಿಲೇಶನ್ಶಿಪ್ ಅಲ್ಲಿ ಕೆಲಸ ಮಾಡೋಣ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಸ್ವತಃ ಹೇಳಿದ್ದಾರೆ.
ಅದಾದ್ಮೇಲೆ ಅವ್ರು ಏನ್ ಮಾತಾಡ್ತಾರೋ ಅದು ಅವ್ರ ಸೇರಿದ ಸಮಸ್ಯೆ. ನಾನು tumakuru ಏನಾಗಿದ್ರೆ ದಯವಿಟ್ಟು ನಾನು ಕೆಲಸಕ್ಕೆ ನಾನು ಈ ಸಾರಿ ಬಡ್ಜೆಟ್ ಏನು ಇವಾಗ ಬಡ್ಜೆಟ್ ಮುಂದಿನ ತಿಂಗಳು, ನಾವು ಈ ತಿಂಗಳು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇನ್ನೂ ಡೇಟು ಕನ್ಫರ್ಮ್ ಆಗಿಲ್ಲ. ಅವತ್ತು ಸೇರಿಸೋದಕ್ಕೆ ಏನಾದ್ರು ಇದ್ರೆ R U B R O B ಕೊಟ್ಟು ನಿಮ್ಮ ರೈಲ್ವೆ ಸ್ಟೇಷನ್ ಅನ್ನ ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಕೆಲಸ ಕೂಡ ಈಗಾಗಲೇ ಮಾಡಿದ್ದೀವಿ. ಸುಮಾರು ನೂರು ಕೋಟಿ ರೂಪಾಯಿಗೂ ಮೇಲ್ಪಟ್ಟು ಅದಕ್ಕೆ ಖರ್ಚು ಮಾಡಿ ಇದನ್ನ tumakuru ಬೆಂಗಳೂರು, tumakuru Hubli, tumakuru ಬೇರೆ ಬೇರೆ ಕಡೆ ಮತ್ತು ಇಂಡಸ್ಟ್ರಿಯಲ್ ಕಾರಿಡಾರ್ ಬರೋದ್ರಿಂದ ಅದಕ್ಕೊಂದು ದೊಡ್ಡ ತಾಯತತೆ ಕೊಡೋದಕ್ಕೆ ಒಂದು ಹಂತಕ್ಕೆ ತಗೊಂಡು ಹೋಗಿದ್ದೀವಿ. ನಾನು ನಿಮ್ಗೆ ಇಷ್ಟ ಹೇಳ್ತೀನಿ, ನಾನು ಬೆಳಿಗ್ಗೆ ಸಂಜೆ ಗಂಟ ಬೇಡ ಅಂದ್ರೆ ಮಾಡ್ತೀನಿ, ಬೇಕು ಅಂದ್ರೆ ಮಾಡ್ತೀನಿ. ನಾನೊಬ್ಬ ಮತ್ತಿಂದ ಕೆಲಸ ಮಾಡೋದು ನನ್ನ ವಾಡಿಕೆ. ಇದು ನನಗೆ ಜನ ಕೊಟ್ಟಿರ್ತಕ್ಕಂಥ ಒಂದು ಬಳುವಳಿ. ಅದನ್ನು ಯಾವುದೇ ಕಾರಣಕ್ಕೆ ದುರುಪಯೋಗ ಪಡಿಸ್ಕೊಳ್ಳಲ್ಲ. ಎಲ್ಲರೂ ಬಂದ್ರು ಹೋದ್ರು, ಸೋಮಣ್ಣ ಅದಾಗೋದು ಬೇಡ. ಎಂ ಪಿ ಆದವ್ರು ಯಾರು ಕೂಡ ಬೆಳಿಗ್ಗೆ ಎದ್ದು ರೋಡ್ ಸುತ್ತಿದ್ದು ಭಾರಿ ಉದಾಹರಣೆಗಳು ಕಡಿಮೆ. ನಾನು ಕೂಡ ಬೆಂಗಳೂರಿನಲ್ಲಿ ಎಂ ಪಿ ಆಗಿದ್ದನ್ನ ನೋಡಿದ್ದೀನಿ. ನನ್ನ ಆಸೆ ಇಷ್ಟೇ, ನಾನು ಎಂ ಪಿ ಆಗಿ ಇಲ್ಲಿ ಓಡಾಡ್ತಾ ಇಲ್ಲ, ನಾನೊಬ್ಬ ಕಾರ್ಪೊರೇಟರ್ ಆಗಿದ್ದಾಗ ಏನು ಮಾಡಬೇಕು ಅಂತ ಆಸೆ. ಇವತ್ತು ನಿಮ್ ಜನ ನನಗೆ ಹತ್ತು ಪರ್ಸೆಂಟ್ ನಾನು ಭೇಟಿ ಮಾಡಿರ್ಬೋದು. ಎಲ್ಲರಿಗೂ ಮಾಡಕ್ ಆಗಿದ್ದ ಸರ್? ಏಳುವರೆ ಎಂಟು ಲಕ್ಷ ಜನ ನೋಡಕ್ ಆಯ್ತದ? ಇವೆಲ್ಲ ಸಹಾಯ ಮಾಡಿದ್ದೀವಿ. ಅದ್ರೊಳಗೆ ಮೋದಿಯವರ ಸರ್ಕಾರ ಬೇಕು ಅನ್ನೋ ದೃಷ್ಟಿಯಿಂದಾನೂ ಆಗಿರ್ಬೋದು, ಸೋಮಣ್ಣನು ಕೂಡ ಒಬ್ಬ ಕೆಲಸಕಾರ ಅನ್ನೋದು ಒಂದ್ ಎರಡು ಪರ್ಸೆಂಟ್ ಆದ್ರೂ ವರ್ಕ್ ಆಗಿರ್ತದೆ. ಅದನ್ನ ತೀರ್ಸೋದಕ್ಕೋಸ್ಕರ ಈ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಸರ್ಕಾರ ಜೊತೆಲಿರ್ತಾರೆ.